Dharmasthala ವಿರುದ್ಧ ಷಡ್ಯಂತ್ರ ಅಪಪ್ರಚಾರ ಆರೋಪ ಪ್ರಕರಣ, ಐವರ ವಿರುದ್ಧ ಜೀವ ಬೆದರಿಕೆ ದೂರು ನೀಡಿದ ಆರೋಪಿ ಚಿನ್ನಯ್ಯ. ದಕ್ಷಿಣ ಕನ್ನಡ ಜಿಲ್ಲೆಯ ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ದೂರನ್ನ ನೀಡಲಾಗಿತ್ತು. ತನಗೆ ಮತ್ತು ತನ್ನ ಪತ್ನಿಗೆ ಜೀವ ಬೆದರಿಕೆ ಇದೆ ಅಂತ ದೂರು ನೀಡಿರೋದು. ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣನವರ್, ವಿಠಲ್ ಗೌಡ, ಜಯಂತ್, ಸಮೀರ್ ಎಂಡಿ ವಿರುದ್ಧ ಜೀವ ಬೆದರಿಕೆ ದೂರು ನೀಡಲಾಗಿದೆ. ಬೆಳ್ತಂಗಡಿ ಠಾಣೆಯಲ್ಲಿ ಮನವಿಯನ್ನ ಸಲ್ಲಿಸೋದಕ್ಕೆ ಪೊಲೀಸರು ಸೂಚನೆ ಕೊಟ್ಟಿದ್ದಾರೆ. ಇವರು ಧರ್ಮಸ್ಥಳದಲ್ಲಿ ಕೊಟ್ಟಿದ್ರು, ಬೆಳ್ತಂಗಡಿ ಠಾಣೆಯಲ್ಲಿ ಹೋಗಿ ಮನವಿ ಸಲ್ಲಿಸಿ ಅಂತ ಸೂಚನೆ ಕೊಟ್ಟಿದ್ದಾರೆ. ಬಳಿಕ ತನಗೆ ಮತ್ತು ಪತ್ನಿಗೆ ರಕ್ಷಣೆ ನೀಡಬೇಕು ಅಂತ ಬೆಳ್ತಂಗಡಿ ಠಾಣೆಗೆ ಮನವಿಯನ್ನ ಮಾಡಲಾಗಿದೆ. ಜೈಲಿನಿಂದ ಬರ್ತಾನೆ ಪೊಲೀಸ್ ಠಾಣೆ ಮೆಟ್ಟಿಲೇರಿರುವಂತದ್ದು ಚಿನ್ನಯ್ಯ. ಈ ಮುಖಾಂತರವಾಗಿ ಬುರುಡೆ ಗ್ಯಾಂಗ್ನಲ್ಲೇ ಬಿರುಕು ಮೂಡಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಬಿರುಕು ಮೂಡಿದ್ದಕ್ಕೆ ಚಿನ್ನಯ್ಯ ಉಲ್ಟಾ ಹೊಡೆದಿದ್ದು. ಈಗ ಈ ತರದೊಂದು ಆರೋಪಗಳು ಮಾಡ್ತಾ ಇರೋದು ಮತ್ತೊಂದಷ್ಟು ಪ್ರಶ್ನೆಗಳಿಗೆ ಕಾರಣವಾಗ್ತಾ ಇದೆ. ಎಲ್ಲ ಒಟ್ಟಿಗೆ ಕೂತು ಸ್ಕೆಚ್ ಹಾಕಿ ಪ್ಲಾನ್ ಮಾಡ್ಕೊಂಡು 2-2.5 ವರ್ಷದಿಂದ ತಯಾರಿ ಮಾಡ್ಕೊಂಡು ಬುರುಡೆ ತೋರಿಸ್ತೀನಿ ಅಂತ ಬಂದವರು. ಅದಾದ್ಮೇಲೆ ಅವ್ರವ್ರ ನಡುವೆನೆ ಕಚ್ಚಾಟ ಶುರು ಆಗಿತ್ತು. ಬಟ್ ಅದು ಅಲ್ಲಿಗೆ ಸ್ಟಾಪ್ ಆಯ್ತು ಅಂತಂದ್ರೆ ಈಗ ಇನ್ನೊಂದು ಹಂತಕ್ಕೆ ಹೋಗಿದೆ. ಜೀವ ಬೆದರಿಕೆ ಇದೆ ಅನ್ನುವಂಥ ನಿಟ್ಟಿನಲ್ಲಿ ಕಂಪ್ಲೇಂಟ್ ಅನ್ನ ಕೊಟ್ಟಿರೋದು. ಈ ಮುಖಾಂತರವಾಗಿ ಈ ಬುರುಡೆ ಗ್ಯಾಂಗ್ ಅಂತ ಏನ್ ಕರ್ಸ್ಕೊಳ್ತಾ ಇತ್ತು, ಇವರಿಗೀಗ ಇನ್ನೊಂದು ಹೊಸ ಟೆನ್ಷನ್ ಶುರುವಾಗ್ತಾ ಇದೆ. ತಿಮರೋಡಿ, ಗಿರೀಶ್ ಮಟ್ಟಣ್ಣನವರ್, ವಿಠಲ್ ಗೌಡ, ಸಮೀರ್ MD, Jayant ಇವ್ರ ವಿರುದ್ಧ ದೂರನ್ನ ನೀಡಿರೋದು. ಇವರೆಲ್ಲರೂ ನನ್ನ ಮೇಲೆ ಒತ್ತಡ ಹೇರಿದ್ರು, ನಾನು ಕೇವಲ ಪಾತ್ರಧಾರಿ, ಇನ್ನು ಉಳಿದವರು ಸೂತ್ರಧಾರಿ ಅಂತ ಚಿನ್ನಯ್ಯ ಸ್ಟೇಟ್ಮೆಂಟ್ ಕೊಟ್ಟು ಜೈಲಿಗೆ ಹೋಗಿದ್ದಾಗಿತ್ತು. ಈಗ ನೋಡಿದ್ರೆ ನಂಗೆ ಮತ್ತೆ ನನ್ನ ಹೆಂಡತಿಗೆ ಜೀವ ಬೆದರಿಕೆ ಇದೆ ಅಂತ ಕಂಪ್ಲೇಂಟ್ ಅನ್ನ ಕೊಡ್ಲಾಗಿದೆ.